ಶಾಸಕರಿಗೆ ಇನ್ಮುಂದೆ ಸದನದಲ್ಲೇ ಕಾಫಿ ಟೀ ವ್ಯವಸ್ಥೆಯನ್ನ ಮಾಡಲಾಗುತ್ತೆ. ಮಸಾಜ್ ಕುರ್ಚಿಯ ಬಳಿಕ ಮತ್ತಷ್ಟು ಸೌಲಭ್ಯ ಕೊಡ್ತಾ ಇದ್ದಾರೆ ಸ್ಪೀಕರ್ UT Khader ಅವರು. ಶಾಸಕರು ಟೀ ಕಾಫಿ ಕುಡಿಯೋಕೆ ಅಂತ ಹೊರಗೆ ಹೋಗ್ತಾರೆ, ಈಗ ಒಳಗಡೆಯೇ ಕೊಡುವುದಕ್ಕೆ ಚಿಂತನೆ ಇದೆ ಅಂತ ಸ್ಪೀಕರ್ UT Khader ಅವರು ಹೇಳಿದ್ದಾರೆ. ಎಲ್ಲ ಶಾಸಕರ ಜವಾಬ್ದಾರಿ ನನ್ನದು ಅಂತ UT Khader ಅವರು ಮಾತನಾಡಿರೋದು. ಈ ಹಿಂದೆ ನೀರನ್ನ ಒದಗಿಸಲಾಗ್ತಾ ಇತ್ತು, ಸದನದಲ್ಲಿ ಇರುವಂತ ಸಂದರ್ಭದಲ್ಲಿ ಕೂತಾಗ ನೀರ್ ಮಾತ್ರ ಕೊಡ್ತಾ ಇದ್ರು. ಆದ್ರೆ ಈಗ ಕಾಫಿ ಟೀ ವ್ಯವಸ್ಥೆಯನ್ನು ಕೂಡ ಮಾಡಲಾಗ್ತಾ ಇದೆ. ಇನ್ನು ಮಸಾಜ್ ಚೇರ್ ವ್ಯವಸ್ಥೆ ಕೂಡ ಇದೆ. ಅದರ ಬೆನ್ನಲ್ಲೇ ಈಗ ಕಾಫಿ ಟೀ ವ್ಯವಸ್ಥೆ ಕೂಡ ಮಾಡಲಾಗ್ತಾ ಇದೆ. ಅಂದ್ರೆ ಚರ್ಚೆ ನಡೆಯುವಂತ ಸಂದರ್ಭದಲ್ಲಿ ಕೆಲವರು ಕಾಫಿ ಟೀಗೆ ಕುಡಿಯೋದಕ್ಕೆ ಅಂತ ಮೊಗಸಾಲೆಗೆ ಹೋಗ್ತಾ ಇದ್ರು, ಅದರಿಂದ ಟೈಮ್ ವೇಸ್ಟ್ ಆಗ್ತಾ ಇತ್ತು. ಹಾಗಾಗಿ ಆ ರೀತಿ ಆಗ್ಬಾರ್ದು. ಏನೇ ಚರ್ಚೆ ಆದ್ರೂ ವಿಚಾರಗಳು ಚರ್ಚೆ ಆಗುವಂತ ಸಂದರ್ಭದಲ್ಲಿ ಎಲ್ಲಾ ಶಾಸಕರ ಹಾಜರಾತಿ ಅಲ್ಲಿ ಇರಬೇಕು ಅನ್ನುವಂಥ ಕಾರಣಕ್ಕೆ ಈಗ ಕಾಫಿ ಟೀ ವ್ಯವಸ್ಥೆಯನ್ನ ಸದನದ ಒಳಗಡೆನೆ ಮಾಡ್ತೀವಿ ಅಂತೇಳಿ ಸ್ಪೀಕರ್ UT Khader ಅವರು ಹೇಳಿದ್ದಾರೆ.
ನೋಡಿ, ನಾನೊಬ್ಬ ಸಭಾಧ್ಯಕ್ಷನಾಗಿ ಶಾಸಕರ ಬೇಡಿಕೆ ಮತ್ತು ಅಲ್ಲಿ ಅನುಕೂಲ ವ್ಯವಸ್ಥೆ ಅವರಿಗೆ ಮಾಡಿಕೊಡೋ ಜವಾಬ್ದಾರಿ ನಂದು. ನಾನು ಯಾವಾಗಲೂ ಹೇಳ್ತಾ ಇದ್ದೇನೆ, ಶಾಸಕರನ್ನು ವೈರಿಗಳಾಗಿ ನೋಡಬೇಡಿ. ಅವರು ನಿಮ್ಮ ಮಿತ್ರರಾಗೆ, ನಿಮ್ಮ ತಂದೆ ತಾಯಂದಿರಾಗೆ ಅಥವಾ ನಿಮ್ಮ ಹಿರಿಯ ಅಣ್ಣನಾಗೆ ಅದು ನೋಡಿ. ಎಲ್ಲ ವಯಸ್ಸಿನವರು ಇದ್ದಾರೆ. ಅಧಿವೇಶನ ಸಂದರ್ಭದಲ್ಲಿ ಹೊರಗೆ ಹೋಗಿ ರೆಸ್ಟ್ ತಗೊಳ್ಳುವ ಬದಲು LHಗೆ ಮತ್ತೆ ಸೆಷನಿಂದ LHಗೆ ಹೋಗಿ ಅಲ್ಲಿ ರೆಸ್ಟ್ ತಗೊಂಡು ಮತ್ತೆ ಬರುವ ಬದಲು, ಅದು ಮತ್ತೆ ದೂರದ ಹೋಟೆಲ್ಗೆ ಹೋಗಿ ಅಲ್ಲಿ ಊಟ ಮಾಡಿ ಬರೋದ್ರಲ್ಲಿ ಇಲ್ಲ ವ್ಯವಸ್ಥೆ ಮಾಡಿದರೆ ನಮಗೆ ಇಲ್ಲಿ ಅನುಕೂಲ ಇಲ್ಲ ಅಂತೇಳಿ ಹೊರಗೆ ಹೋಗುವವರು ಕಡಿಮೆ ಆಗ್ತದೆ. ಅವರು ಇಲ್ಲಿ ಅದನ್ನು ಇರ್ತಾರೆ. ಅದಕ್ಕೆ ಅನುಗುಣವಾಗಿ ಕೆಲವೊಂದು ನಾವು ಬೇಸ್ ನೆಸೆಸಿಟಿ ನಾವು ಇವತ್ತು ಕೊಟ್ಟಿದ್ದೇವೆ. ಅದಕ್ಕೇನಿದೆ ಅದು ಕೂಡ ನಾವು ರೆಂಟಲ್ಲಿ ತಗೊಳ್ಳೋದಾದರೂ ಕೂಡ ಕಮ್ಮಿ, ಪರ್ಚೇಸ್ ಆಗಿದ್ರು ಕೂಡ ಕಮ್ಮಿ. ಏನು ರೇಟ್ ಆಗಿ ಒಟ್ಟಾರೆ ಟೋಟಲ್ ಖರ್ಚು ಎಷ್ಟಾಗ್ಬೋದು ಅಂತ ಹೇಳಿದರೆ ಮ್ಯಾಕ್ಸಿಮಮ್ ಒಂದು 4 ಲಕ್ಷ ರೂಪಾಯಿ ಆಗ್ಬೋದು. ಅದಕ್ಕೆ 224 ಶಾಸಕರಿಗೆ ಒಂದು ಸೆಷನ್ ನಡೆಯುವಾಗ ಅವರೊಂದು ಅನುಕೂಲಕ್ಕೆ ಒಂದು 4 ಲಕ್ಷ ರೂಪಾಯಿ ಖರ್ಚು ಮಾಡೋದು ಅದು ದೊಡ್ಡ 224 ದೊಡ್ಡ ಮೊತ್ತ ಆಗ್ತದೆ. 2,000 ರೂಪಾಯಿ ಆಯಿತು ಒಬ್ಬರಿಗೆ 224 ಅಂತ ಹೇಳಿದರೆ ಒಂದು. ಇದು ಏನು ದೊಡ್ಡ ಮಟ್ಟ ಖರ್ಚು ಬರೋದಿಲ್ಲ. ಎರಡನೇದು, ಮಸಾಜ್ ಚೇರ್ಗೂ ನಮ್ಗೆ ಯಾವುದೇ ಚಾರ್ಜ್ ಇಲ್ಲ. ಏನು ಇವತ್ತು ಕಂಪನಿ ಡೆಮೋ ಹಾಕಿದ್ದಾರೆ ಅದನ್ನು ಬಹುಶಃ ನಾವು ಇವತ್ತು ಅದನ್ನು ಯಾವ ರೀತಿಯನ್ನು ನೋಡಿಕೊಳ್ಳಿಕ್ಕೆ ಇದೆ. ಮತ್ತು ಚೆನ್ನಾಗಿದೆ ಮೆಂಬರ್ ಅದನ್ನು ಮನೆಗೆ ಅವರೇ ಸ್ವಂತ ದುಡ್ಡಲ್ಲಿ ಅವರಿಗೆ ಪರ್ಚೇಸ್ ಮಾಡ್ಬೋದು. ಯಾವುದೇ ಖರ್ಚು ವೆಚ್ಚ ಕಡಿಮೆ ಮಾಡಿ ಕೊಡುವ ಸವಲತ್ತನ್ನು ಕೊಟ್ಟರೆ ಇದರಲ್ಲಿ ಸಮಸ್ಯೆ ಏನಿದೆ? ಈ ಟೀಕೆ ಮಾಡೋರು ಇರಲಿ ಅಥವಾ ಇನ್ನೊಬ್ಬರು ಇರಲಿ, ನಮಗಿಲ್ಲಿ ಯಾವುದೇ ಪಕ್ಷಾಧಾರಿತವಾಗಿಲ್ಲ. ಅದು ಎಲ್ಲರಿಗೂ ಕೊಡುವಂಥ ಅವಕಾಶ. ಮತ್ತು BJP ಪಕ್ಷದ ಮತ್ತು ಪ್ರತಿಪಕ್ಷದ ನಾಯಕರೇ ನೀವು ಆಡಳಿತ ಲಾಂಜಲ್ಲಿ ಮಾತ್ರ ಅಲ್ಲ, ನಮ್ಮ ಲಾಂಜಲ್ಲಿ ಕೂಡ ಹಾಕಿ ಅಂತ ಕೂಡ ನಮ್ಮ ಹತ್ರ ಬಂದು ಕೇಳಿದ್ರು. ಅವ್ರ ಬೇಡಿಕೆ ಕೂಡ ಇತ್ತು, ಅದು ಸ್ವಾಭಾವಿಕ ಇರುವಂಥ, ಅದೇನು ಇದಿಲ್ಲ. ಕೆಲವರು ಯಾರಾದ್ರ ಬಗ್ಗೆ ಟೀಕೆ ಮಾಡ್ತಾರೆ, ಅದು ಸ್ವಲ್ಪ ಅರ್ಥ ಮಾಡಿಕೊಳ್ಳು. ನೋಡಿ, ನಾನು.
ಮಂಗಳೂರಿನಲ್ಲಿ ನಿಷೇಧಿತ ಮಾದಕ ವಸ್ತು MDMA ಸಾಗಾಟ ಮಾಡಲಾಗ್ತಾ ಇದೆ. ಅಕ್ರಮವಾಗಿ ಸಾಗಾಟ ಮಾಡ್ತಿದ್ದಂಥ ಆರೋಪಿಯ ಬಂಧನವಾಗಿದೆ. ಮೊಹಮ್ಮದ್ ಅಬ್ದುಲ್ ಜಲೀಲ್ ಬಂಧಿತ ಆರೋಪಿ. ಬಂಧಿತನಿಂದ 3,75,000 ರೂಪಾಯಿ ಮೌಲ್ಯದ MDMA ವಶಕ್ಕೆ ಪಡ್ಕೊಂಡಿದ್ದಾರೆ. ಸಾರ್ವಜನಿಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಈ ರೀತಿಯಾಗಿ ಮಾರಾಟ ಮಾಡುವುದಕ್ಕೆ ಅಂತ MDMA ಸಾಗಾಟ ಆಗ್ತಾ ಇತ್ತು. ಇದೇ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಲುಕಾಕೊಂಡಿದ್ದಾರೆ ಆರೋಪಿಗಳು. ಐಷಾರಾಮಿ ಜೀವನ ನಡೆಸುವಂತ ಉದ್ದೇಶದಿಂದ ಮಾದಕ ವಸ್ತುವನ್ನ ಮಾರಾಟ ಮಾಡ್ತಾ ಇದ್ರು. ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳಿಗೆ ಮಾರಾಟ ಮಾಡ್ತಾ ಇದ್ದಂತ MDMA ಮಾತ್ರೆಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಮಂಗಳೂರು ಉತ್ತರ ಪೊಲೀಸ್ ಠಾಣೆಯಲ್ಲಿ ಇದರ ಸಂಬಂಧ ಪ್ರಕರಣ ದಾಖಲಾಗಿದೆ. ಈಗಾಗಲೇ MDMA ನಿಷೇಧ ಆಗಿದೆ. ಹಾಗಿದ್ರೂ ಕೂಡ ಈ ರೀತಿಯಾಗಿ ಅಕ್ರಮವಾಗಿ ಸಾಗಾಟ ಮಾಡಿ ಜೊತೆಗೆ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಮಾರಾಟ ಮಾಡ್ತಾ ಇದ್ದಂತ ಮೊಹಮ್ಮದ್ ಅಬ್ದುಲ್ ಜಲೀಲ್ ಬಂಧಿತ ಆರೋಪಿ. ಈತನನ್ನ ಅರೆಸ್ಟ್ ಮಾಡಿದ್ದಾರೆ. ಜೊತೆಗೆ ಈತನ ಜೊತೆಗೆ ಇನ್ನೂ ಯಾರ್ಯಾರಿದ್ರು, ಈತ ಇವೆಲ್ಲವನ್ನು ಕೂಡ ಎಲ್ಲಿಂದ ಆಮದು ಮಾಡ್ಕೊಳ್ತಾ ಇದ್ದ, ಯಾರ್ಯಾರಿಗೆ ಹಂಚ್ತಾ ಇದ್ದ, ಸಪ್ಲೈ ಮಾಡ್ತಿದ್ದ, ಅದಕ್ಕೆ ಸಂಬಂಧಪಟ್ಟಂತೆ ಈಗ ಪೊಲೀಸರು ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಒಟ್ಟು 3,75,000 ಮೌಲ್ಯದ MDMA ಮಾತ್ರೆಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಎಷ್ಟೇ ಭಾರಿ ಕ್ರಮ ತೆಗೆದುಕೊಂಡ್ರು ಕೂಡ, ಪೊಲೀಸರು ಎಷ್ಟೇ ಟೈಟ್ ಮಾಡಿದ್ರು ಕೂಡ ಈ ರೀತಿ ಸಾಗಾಟ ಆಗಬಾರ್ದು, ಮಾರಾಟ ಮಾಡಬಾರ್ದು ಅಂತ ಕೆಲವರು ಬೀದಿ ಬೀದಿಯಲ್ಲಿ ಹಾಡ ಹಗಲೇನೆ ಮಾರಾಟ ಮಾಡ್ತಿರ್ತಾರೆ. ಇನ್ನು ಕೆಲವರು ಮನೇಲೆ ಗಾಂಜಾ ಗಿಡ ಬೆಳೀತಾರೆ, ಮತ್ತೊಂದು ಕಡೆ MDMA ಮಾತ್ರೆಗಳನ್ನ ಮಾರಾಟ ಮಾಡ್ತಾರೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಎಷ್ಟೇ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡ್ರು, ಮಾದಕ ವ್ಯಸನಿಗಳಾಗಬೇಡಿ ಅಂತ ಜಾಗೃತಿ ಮೂಡಿಸಿದ್ರು ಕೂಡ ಇಂತಹ ಪ್ರಕರಣಗಳು ಮತ್ತೆ ಮತ್ತೆ ಬಯಲಿಗೆ ಬರ್ತಾನೆ ಇದ್ದಾವೆ. ಸದ್ಯಕ್ಕೆ ಮೊಹಮ್ಮದ್ ಅಬ್ದುಲ್ ಜಲೀಲ್ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಆತನ ಬಳಿ ಇದ್ದಂತಹ ಲಕ್ಷ ಲಕ್ಷ ಮೌಲ್ಯದ MDMA ವಶಕ್ಕೆ ಪಡ್ಕೊಂಡಿದ್ದಾರೆ. ಈತನ ಜೊತೆಗೆ ಮತ್ಯಾರಿದ್ರು ತನಿಖೆ ಮಾಡ್ತಾ ಇದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ಐಷಾರಾಮಿ ಜೀವನ ನಡೆಸಬೇಕು ಅನ್ನುವಂಥ ಉದ್ದೇಶದಿಂದ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರ ಜೀವನ ಹಾಳು ಮಾಡ್ತಾ ಇದ್ದಂತ ಆರೋಪಿ ಏನಿದ್ದಾನೆ ಆತನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. MDMA ಮಾತ್ರೆಗಳನ್ನ ಕೂಡ ವಶಕ್ಕೆ ಪಡೆದಿದ್ದಾರೆ. ಈತ ಎಷ್ಟು ದಿನದಿಂದ ಈ ದಂಧೆ ನಡೆಸ್ತಾ ಇದ್ದ, ಇವನ್ ಜೊತೆಗೆ ಇನ್ನು ಯಾರ್ಯಾರಿದ್ದಾರೆ, ಏನಾದ್ರು ಡೀಟೇಲ್ಸ್ ಸಿಕ್ಕಿದ್ಯಾ?
ಆ ನೀತಿ ನಿಜಕ್ಕೂ ಕೂಡ ಮಂಗಳೂರು ಭಾಗದಲ್ಲಿ ಡ್ರಗ್ಸ್ ದಂಧೆ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ತನ್ನ ಕದಂಬ ಭಾವಗಳನ್ನ ಚಾಚ್ತಾ ಇದೆ ಅನ್ನೋದಕ್ಕೆ ದಿನ ದಿನ ಪತ್ತೆ ಆಗ್ತಾ ಇರುವಂತಹ ಈ ಪ್ರಕರಣಗಳೇ ಸಾಕ್ಷಿ. ಆ ಡ್ರಗ್ಸ್ ಪ್ರಮುಖವಾಗಿ ಈ ಸಿಂಥೆಟಿಕ್ ಡ್ರಗ್ ಏನಿದೆ MDMA, ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಮಂಗಳೂರಲ್ಲಿ ಸಪ್ಲೈ ಆಗ್ತಾ ಇದೆ. ಆದ್ರೆ ಒಂದೆರಡು ಕಡೆಗಳಂದ್ರೆ ಇವತ್ತು ಸಿಕ್ಕಿರುವಂತಹ ವಿಚಾರದಲ್ಲೂ ಕೂಡ ನಾವು ಡ್ರಗ್ ಪೆಡ್ಲರ್ಗಳನ್ನ, ಡೀಲರ್ಗಳನ್ನ ನಾವು ಸೆರೆ ಸಿಕ್ಕುವಂತದ್ದು ನೋಡ್ತಾ ಇದೀವಿ. ಆದ್ರೆ ಇದರ ಮೂಲ ಯಾವುದು? ಎಲ್ಲೋ ಒಂದ್ ಕಡೆ ಮಂಗಳೂರು ಭಾಗವನ್ನ ಡ್ರಗ್ ಹಬ್ ಮಾಡೋದಕ್ಕೆ ಒಂದು ರೀತಿಯ ಪ್ರಯತ್ನಗಳು ನಡೀತಾ ಇದೆ ಅನ್ನುವಂತಹ ರೀತಿಯ ಅನುಮಾನಗಳು ಕೂಡ ಕಾಡ್ತಾ ಇದೆ. ಯಾಕಂದ್ರೆ ಡ್ರಗ್ ಫ್ರೀ ಮಂಗಳೂರು ಅನ್ನುವಂತಹ ರೀತಿಯಲ್ಲಿ ಮಂಗಳೂರು ಪೊಲೀಸ್ ಇಲಾಖೆ ಒಂದು ವಿಶೇಷ ಕಾರ್ಯಾಚರಣೆಯ ಅಡಿಯಲ್ಲಿ ತನಿಖೆ ನಡೆಸುವ ಸಂದರ್ಭ ಇಂಥ ಪ್ರಕರಣಗಳು ಬಯಲಿಗೆ ಬರ್ತಾ ಇದೆ. ಸಾಕಷ್ಟು ಡ್ರಗ್ ಅನ್ನ ಕೂಡ ಕಳೆದ ಬಾರಿ ನಾಶಪಡಿಸಲಾಗಿತ್ತು ಮುಲ್ಕಿಯಲ್ಲಿ. ಆದ್ರೂ ಕೂಡ ಪದೇ ಪದೇ ಇಂಥ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಮತ್ತು ಪ್ರಮುಖವಾಗಿ ಅಕ್ರಮವಾಗಿ ಭಾರತದಲ್ಲಿ ವಾಸ ಮಾಡ್ತಾ ಇರುವಂತಹ ವಿದೇಶಿ ಪ್ರಜೆಗಳು, ಪ್ರಮುಖವಾಗಿ ನೈಜೀರಿಯಾದ ಪ್ರಜೆಗಳು ಈ ಒಂದು ಡ್ರಗ್ ದಂಧೆಯಲ್ಲಿ ಭಾಗಿಯಾಗಿರುವಂತದ್ದು ಕಂಡು ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮತ್ತೋರ್ವ ಆರೋಪಿಯನ್ನ ಬಂಧನ ಮಾಡಲಾಗಿದೆ. ಈತನಿಂದ 3,75,000 ಒಂದು 75 ಗ್ರಾಂ MDMA ಅನ್ನ ವಶಕ್ಕೆ ಪಡೆಯಲಾಗಿದೆ. ಈತ ಬೆಂಗಳೂರಿನಿಂದ ಈ ಮಾದಕ ವಸ್ತುವನ್ನ ಮಂಗಳೂರಿಗೆ ತಂದಿದ್ದ ಅಂತ ಹೇಳಲಾಗ್ತಾ ಇದೆ. ಮತ್ತು ಆಟೋ ರಿಕ್ಷಾದಲ್ಲಿ ಪ್ರಮುಖವಾಗಿ ಉಳ್ಳಾಲ ದೇರಳಕಟ್ಟೆ ಭಾಗದ ವಿದ್ಯಾರ್ಥಿಗಳು ಏನಿದ್ದಾರೆ ಇವರನ್ನ ಟಾರ್ಗೆಟ್ ಮಾಡಿ ಮಾರಾಟ ಮಾಡೋದಕ್ಕೆ ಯತ್ನ ಪಟ್ಟಿದ್ದ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಈಗ ಸುಮಾರು 5 ಲಕ್ಷದಷ್ಟು ಮೌಲ್ಯದ ಒಂದು ವಸ್ತುಗಳನ್ನ ಈತನಿಂದ ವಶಕ್ಕೆ ಪಡೆಯಲಾಗಿದೆ. ಈತನನ್ನ ವಿಚಾರಣೆ ಮಾಡಿದಂತ ಸಂದರ್ಭ ಐಷಾರಾಮಿ ಜೀವನ ನಡೆಸುವಂತ ಉದ್ದೇಶದಿಂದ ಮಾದಕ ವಸ್ತು ಮಾರಾಟ ಮಾಡ್ತಾ ಇದ್ದೀನಿ ಅನ್ನೋ ಮಾಹಿತಿಯನ್ನು ಕೊಟ್ಟಿದ್ದಾನೆ. ಆದರೆ ಇವರ ಹಿಂದೆ ಇರುವಂತವ್ರು ಯಾರು, ಯಾರಿದರ ಕಿಂಗ್ ಪಿನ್ ಎಲ್ಲದರ ಬಗ್ಗೆ ಕೂಡ ಮಂಗಳೂರು ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ.